ಅಲ್ಲಿ ಹೋಗಿ ಗಿಡ ತಗೊಂಡು ನಾಟಿ ಮಾಡಿದೆವು. ಇದರಲ್ಲಿ ನಾಟಿ ಮಾಡಿದ ಒಂದೇ ವರ್ಷದಲ್ಲಿ ನಮಗೆ 6 ಹಲಸಿನಕಾಯಿ ಆಯಿತು.
ಆಗ್ಲೇ ಪ್ರಾರಂಭ ಆಗಿದೆ.
ಕೆಳಗಡೆ ಇಲ್ಲಿ ಕೆಳಗೆ.
ಹಾ, ನೋಡಿ ಎಷ್ಟು ದೊಡ್ಡ ದೊಡ್ಡದು ಕಲ್ಲಂಗಡಿ, ಒಂದು 5-6 kg ಮನೆಗೆ ಬೇಕಾಗುವಷ್ಟು ಮಾಡಿದ್ದಾರೆ ಅಷ್ಟೇ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಅಂತ ಅಲ್ಲ.
ತೋಟದಲ್ಲಿ ಅಡಿಕೆ ಗಿಡ ಮತ್ತೆ ತೆಂಗಿನ ಗಿಡ ಎರಡೇ ಮಾಡುವ ಬದಲಿಗೆ ನಾನು ಸ್ವಲ್ಪ ಬೇರೆ ಬೇರೆ ಗಿಡಗಳನ್ನು ಹಾಕಿದ್ದೇನೆ.
ಅದರಲ್ಲಿ ಇಷ್ಟು ಪಪ್ಪಾಯ ಆಗಿದೆ. ಆದ್ರೆ ನಾವೇನು ಅಂತ ಹೇಳಿದ್ರೆ, ನಮ್ಗೆ 60 ರೂಪಾಯಿ ಕೊಟ್ಟು ಪೇಟೆದು ಕೆಮಿಕಲ್ ಹಾಕಿರೋ ಪಪ್ಪಾಯ ಬೇಕು ಅಂತ ಹೇಳಿದ್ರೆ ನಮ್ಗೇನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ
ಇದು ಲಕ್ಷ್ಮಣ್ ಫಲ್, ಕ್ಯಾನ್ಸರ್ಗೆ ಮೆಡಿಸಿನ್ ಹೇಳ್ತಾರೆ ಈ ಗಿಡದ. ನಮ್ಮ ಹತ್ರ ಬಂದು ತಗೊಂಡು ಹೋಗಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿಯ ಪಕ್ಕದ ಮೂಡುಬೆಳ್ಳೆಯ ಮರ್ನೆ ಗ್ರಾಮಕ್ಕೆ ಬಂದಿದ್ದೇನೆ. ಜಾನ್ ಬಿ ಡಿಸೋಜ ಅಂತೇಳಿ. ನಿಮಗೆ ಯಾವಾಗಲೂ ಕೂಡ ಕೃಷಿಯಲ್ಲಿ ಕೈತೋಟದ ಬಗ್ಗೆ ಹೆಚ್ಚು ತೋರಿಸ್ತೇನೆ, ಅಥವಾ ಡಿಫ್ರೆಂಟ್ ಒಂದು ವೆರೈಟಿ ಕೃಷಿಯನ್ನು ಮಾಡಿದವರ ಬಗ್ಗೆ ತೋರಿಸ್ತೇನೆ. ಅದೇ ಎಷ್ಟೋ ಜನರಿಗೆ 1 ಎಕರೆ 1.5 ಎಕರೆ ಇರ್ತದೆ, ಕೃಷಿ ಮಾಡೋದ ಅಥವಾ ಕೃಷಿ ಮಾಡದೇ ಇರೋದ ಅಂತೇಳಿ ಕನ್ಫ್ಯೂಸ್ ಆದ ತುಂಬ ಜನರು ಇರ್ತಾರೆ. ಅಂಥದ್ರಲ್ಲಿ ವೆರೈಟಿ ವೆರೈಟಿ ಕೃಷಿಯನ್ನು 1-1.5 ಎಕರೆಯಲ್ಲಿ ಮಾಡಬಹುದು ಅಂತೇಳಿ ತೋರಿಸಿಕೊಟ್ಟಿರುವಂತಹ ಜಾನ್ ಬಿ ಡಿಸೋಜ ಅವರು. ಅವರು ಹೊರದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಬಂದು ಇಲ್ಲಿ ಕೃಷಿ ಕಾರ್ಯದಲ್ಲಿ ತೊಡಗಿಕೊಂಡು ವೆರೈಟಿ ವೆರೈಟಿ ನಿಮ್ಗೆ ಇಲ್ಲಿ ಏನು ಅಂತ ಹೇಳಿದ್ರೆ ಹೊರದೇಶದಷ್ಟು ಹಣ್ಣುಗಳು, ಅದೇ ರೀತಿ ತರಕಾರಿಗಳು, ಕೈತೋಟದಲ್ಲಿ ಉಪಯೋಗಿಸುವಂಥ ತರಕಾರಿಗಳು, ಇಂಥೆಲ್ಲವೂ ನಿಮಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಅದರೊಟ್ಟಿಗೆ ಗಿಡಗಳು ಬೇರೆ ಬೇರೆ ಎಲ್ಲ ಪರಿಚಯ ಮಾಡಿ ಕೊಡ್ತೇನೆ. ಬನ್ನಿ, ಜಾನ್ ಬಿ ಡಿಸೋಜ ಅವರ ತೋಟದ ಒಂದೊಂದು ಸಂಗತಿಯನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸುವಂತ ಒಂದು ಪ್ರಯತ್ನವನ್ನು ನಿಮ್ಮ ಎದುರುಗಡೆ ಮಾಡ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಓಕೆ,
ಬೇರೆ ಬೇರೆ ವೆರೈಟಿ ತರಕಾರಿಗಳನ್ನು ಮಾಡಿದ್ದೀರಿ, ಅದರಲ್ಲಿ ಈಗ ಯಾವುದನ್ನು ತೋರಿಸ್ತೀರಿ ನಮಗೆ?
ನಮಗಿದು ಫಸ್ಟ್ ನಿಮಗೆ ಇದು ತೋರಿಸ್ತೇವೆ. ನಮಗೆ ಒಂದು ನಮ್ಮ ಫ್ರೆಂಡ್ ಒಂದು ಬೀಜ ಕೊಟ್ಟದ್ದು ಒಮನ್ನಿಂದ, ಒಂದು ಮಸ್ಕತ್ನಿಂದ ವೈಲೆಟ್ ಕಲರ್ ಬದನೆ ಹೇಳಿ ಹೇಳಿದ್ರು ಅವ್ರು ನನಗೆ.
ಹಾ ಹಾ ಹಾ
ಇದು ಕನಿಷ್ಠ ಒಂದು ಗಿಡ ಒಂದು ಈಗ 4 ವರ್ಷದಿಂದ ನಮ್ಮ ಹತ್ರ ಉಂಟು. 4 ವರ್ಷದಿಂದ ಫಸಲು ಬರ್ತಾ ಇರ್ತದೆ. ಮತ್ತೆ ಅದಕ್ಕೆ ಏನು ರೋಗ ಬೀಗ ಏನಂದ್ರೆ ಕೀಟದೋಷ ಏನು ಬದನೆಗೆ ಬರೋದಿಲ್ಲ, ಹೊರಗಡೆ ಹುಳ ಬೀಳ ಏನು ಆಗುದಿಲ್ಲ.
ಹಾ ಅಲ್ಲ ಸರ್, ಸಹಜವಾಗಿ ಬದನೆ ಅಂತ ಹೇಳಿದ್ರೆ ನಮ್ಮಲ್ಲೆಲ್ಲ ಒಂದು 7-8 ತಿಂಗಳಾದ್ರೆ ಆಯುಷ್ಯ, ಒಂದು ಮಳೆಗಾಲ ಸತ್ತೋಗ್ತದೆ. ಇದು ಹೇಗೆ ಅಷ್ಟು ಟೈಮ್?
ಇಲ್ಲ, ನಾನು ಒಂದು ಜಾಗದಿಂದ ಒಂದು ವರ್ಷ ಆಗುವಾಗ ಗಿಡ ಚೇಂಜ್ ಮಾಡಿ ಬೇರೆ ಜಾಗಕ್ಕೆ ನಾಟಿ ಮಾಡಿಬಿಟ್ಟೆ. ನೀರು ಸ್ವಲ್ಪ ಕಮ್ಮಿ ಇರುವ ಜಾಗದಲ್ಲಿ.
ಹಾ,
ಅಲ್ಲಿ ಈಗ 3 ವರ್ಷದಿಂದ ಉಂಟು ಒಂದೇ ಜಾಗದಲ್ಲಿ ಅದೇ ಗಿಡ.
ವಾರಕ್ಕೆ ಎಷ್ಟು ಸಿಗ್ತದೆ ಬದನೆ?
ಹೊರಗಂದ್ರೆ ಒಂದು ಗಿಡದಲ್ಲಿ ನಮ್ಗೆ ಒಂದು 1.5 ಕೆಜಿ ತನಕ ಸಿಗ್ತದೆ.
1.5 ಕೆಜಿ.
ಒಳ್ಳೇದು ಹೊಟ್ಟೆ, ಅದಕ್ಕೆ ಹೊಟ್ಟೆ ಕೊಡಬೇಕು, ಒಳ್ಳೇದು ಗೊಬ್ಬರ ಗೊಬ್ಬರ ಕೊಡಿ, ಮತ್ತೆ ಸ್ವಲ್ಪ ಸಪೋರ್ಟ್ ಕೂಡ ಕೊಡಬೇಕು ಗಿಡಕ್ಕೆ.
ಹಾ, ಗೊಬ್ಬರ ಕೊಡ್ತೀರಿ? ಹಾ ಹಾ
ಇದೊಂದು ಮೆಣಸು ಹಣ್ಣಾದ ನಂತರ ಕರೆಕ್ಟ್ ಕೆಂಪು ಕಲರ್ಗೆ ಬರ್ತದೆ.
ಹಾ
ಖಾರ ಅಂದ್ರೆ ಖಾರ ಉಂಟು, ಒಳ್ಳೆ ಖಾರ ಉಂಟು.
ಹಾ
ನಮಗೆ ನಮ್ಮ ಒಂದು ಫ್ರೆಂಡ್ ಕೊಟ್ಟದ್ದು, ಅದು ಎಲ್ಲಿಂದ ತಂದಿದ್ದಾರೆ ಏನು ಅಂತೇಳಿ ನಾನು ಅಂತ ಕೇಳಲಿಲ್ಲ, ನನಗೂ ಗೊತ್ತಿಲ್ಲ.
ಹಾ
ಮಗ ಈಗ ಇದರದ್ದು ನಾನು ಸಸಿ ಆಗ್ತದೆ ನೋಡ್ಲಿಕ್ಕೆ ಸ್ವಲ್ಪ ಸಸಿ ಕೂಡ ಮಾಡಿದ್ದೇನೆ, ಸಸಿ ಆಗ್ತದೆ ಇದರದ್ದು.
ಹಾ ಹೇಗೆ ಆಗ್ತದೆ ಸಾಂಬಾರಿಗೆ?
ಸಾಂಬಾರಿಗೆ ಒಳ್ಳೇದುಂಟು, ಟೇಸ್ಟ್ ಉಂಟು, ಒಳ್ಳೇದು.
ಹಾ
ಈ ಗೆಣಸು ಹಾಗೆ ಮಾಡ್ಬೋದು. ಮೆಣಸು ಸ್ವಲ್ಪ ಇದು ಸ್ವಲ್ಪ ಕಮ್ಮಿ ಆಗಬೇಕು.
ಹಾ, ಕಮ್ಮಿ ಆಗ್ಬೇಕಲ್ಲ.
ಹಾ, ಖಾರ ಹೆಚ್ಚಿಗೆ ಉಂಟಲ್ಲ,
ಹೌದು, ಆದ್ರೆ ಅದು ಹೆಚ್ಚಾಗ್ತದಲ್ಲ, ಗಿಡದಲ್ಲಿ ಹೆಚ್ಚಾಗ್ತದೆ ಅಲ್ಲ?
ಖಾರ ಹೆಚ್ಚಿಗೆ. ಹೌದು, ಗಿಡದ ಹೆಚ್ಚಿಗೆ ಒಳ್ಳೇದಾಗ್ತದೆ.
ಅಲ್ಲ, ಸರ್, ಇದು ಗೋಲ್ಡನ್ ಪಪ್ಪಾಯ ಎಲ್ಲಿಂದ ತಗೊಂಬಂದ್ರಿ?
ಇದು ನಮ್ಮೊಂದು ಫ್ರೆಂಡ್ ಕೊಟ್ಟದ್ದು. ಇದು ಕೂಡ ಬೀಜ ಕೊಟ್ಟದ್ದು, ಒಳ್ಳೆ ಟೇಸ್ಟ್ ಆಗಿ ಹೇಳಿದ್ರು. ಮತ್ತೆ ಅದರಲ್ಲಿ ನಾನು 5-6 ಗಿಡ ಮಾಡಿದೆ, ಅದರಲ್ಲಿ 2 ಗಿಡ ಬಾಕಿ ಉಳಿದಿದೆ ಈಗ. ಮತ್ತೆ ಹೇಗೆ ಟೇಸ್ಟ್ ಅಂತ ಹೇಳಿ ಗೊತ್ತಿಲ್ಲ, ಹಣ್ಣಾದ ನಂತರ ಗೊತ್ತಾಗ್ಬೋದು ಹೇಗೆ ಟೇಸ್ಟ್ ಅದು.
ಅದು ಹಣ್ಣಾಗ್ಲಿಲ್ಲ ಇನ್ನು.
ಇಲ್ಲ ಇಲ್ಲ, ಇದು ಹಣ್ಣು ಆಗ್ಲಿಲ್ಲ ಇಷ್ಟು ತನಕ.
ನೋಡಿ, ಅದ್ರದ್ದು ಬೀಜ ಮಾಡಿ ಆದ್ರೆ ಎಲ್ರಿಗೆ ಕೊಡ್ಬೋದು ನೀವು
ಸರಿ, ಬೀಜ ಮಾಡಿ ಸಸಿ ಆದ್ರೆ ಮತ್ತೆ ನೋಡುವ, ಕೊಡ್ಲಿಕ್ಕೆ ಕೊಡ್ಬೋದು.
ಅಲ್ವಾ?
ಇದು ಲಕ್ಷ್ಮಣ್ ಫಲ್, ಕ್ಯಾನ್ಸರ್ಗೆ ಮೆಡಿಸಿನ್ ಹೇಳ್ತಾರೆ ಈ ಗಿಡದ. ನಮ್ಮ ಹತ್ರ ಬಂದು ತಗೊಂಡು ಹೋಗ್ತಾರೆ ಯಾರು ಬೇಕಾದ್ರೂ, ಕ್ಯಾನ್ಸರ್ ಬಿಮಾರ್ ಗಿಮಾರ್ ಇದ್ದವ್ರು ಬಂದು.
ಎಷ್ಟು ಗಿಡ ಇದೆ?
ನನ್ನ ಹತ್ರ ಈಗ ಒಂದು 20-25 ಗಿಡ ಹೆಚ್ಚಿಗೆ ಉಂಟು.
ಹೌದಾ?
ಸಸಿ ಇದರಲ್ಲಿ ಒಳ್ಳೇದಾದ್ರೆ ಒಂದು ಗಿಡದಲ್ಲಿ ಒಂದು 4-5 ಕೆಜಿ ಬರ್ತದೆ.
ಎಷ್ಟಾಗ್ತದೆ ವರ್ಷಕ್ಕೆ? ಹೌದಾ?
10 ಕೆಜಿ ಗಿಡ ಬರ್ತದೆ, ಆದ್ರೆ 3-4 ಕೆಜಿ ಹಣ್ಣು ಬರ್ತದೆ. ಇದರಲ್ಲಿ ಗಿಡ ಕೂಡ ಉಂಟು, ಇದರದ್ದು ಗಿಡ ಕೂಡ ಗಿಡ ಬೇಕು ಕೊಡ್ಬೋದು,
ಗಿಡ ಬೇಕಾದ್ರೂ ಕೊಡ್ಬೋದಲ್ಲ ಯಾರಿಗೆ ಬೇಕಾದ್ರೂ. ಉಡುಪಿ ಸುತ್ತಮುತ್ತದವರು ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೇದು ನಿಮಗೆ ಅಲ್ವಾ?
ಹೌದು, ಅದರದ್ದು
ಹತ್ರದವರು, ಈ ಉಡುಪಿ, ಕಾಪು, ಕಾರ್ಕಳ ಈ ಭಾಗದವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಕೊಡ್ಬೋದು, ಗಿಡ ಉಂಟು ಗಿಡ. ತೋಟದಲ್ಲಿ ಅಡಿಕೆ ಗಿಡ ಮತ್ತೆ ತೆಂಗಿನ ಗಿಡ ಎರಡೇ ಮಾಡುವ ಬದಲಿಗೆ ನಾನು ಸ್ವಲ್ಪ ಬೇರೆ ಬೇರೆ ಗಿಡಗಳನ್ನು ಹಾಕಿದ್ದೇನೆ. ಅಂದಾಜು ಹಲಸಿನ ಗಿಡ ಹೇಳ್ಬೋದು. ಹಲಸಿನ ಗಿಡ ಒಂದು 29 ಮರ ಉಂಟು ನಮ್ಮ ಹತ್ರ ಹಲಸಿಂದು.
ಹಾಂ ಹಾಂ ಹಾಂ
ಅದರಲ್ಲಿ ಒಂದು 5-6 ಕಸಿ, ಉಳಿದದ್ದು ಎಲ್ಲ ನಾಟಿ ನಾಟಿ ಕಾಟ್ ಹೇಳ್ತಾರಲ್ಲ ತುಳು ಭಾಷೆಯಲ್ಲಿ.
ಹಾಂ ಅಲ್ಲ.
ಟೈವಾನ್ ಪೇರಳೆಕಾಯಿ ಒಂದು ಕನಿಷ್ಠ ಅಂದ್ರೆ 300 ಗ್ರಾಮ್ ಬರ್ತದೆ ಒಂದು ಕಾಯಿ.
ಹಾಂ ಹಾಂ ಹಾಂ
ಈಗ ಅದು ಚಿಕ್ಕದು. ಮತ್ತೆ ಇದನ್ನು ನಾವು ಕಸಿ ಕಟ್ಕೊಂಡು ಈ ಟೈಪ್ನಲ್ಲಿ ಕಸಿ ಕಟ್ಕೊಂಡು ಗಿಡ ಮಾಡಿ ಕೊಡ್ತೇವೆ ನಮ್ಮ ಇಲ್ಲಿಂದ, ಬೇರೆಯವ್ರದ್ದಲ್ಲ.
ಹಾಂ ಹಾಂ.
ಅಂದ್ರೆ ಒಂದು ಗಿಡ ಕಸಿ ಮಾಡಿ ಅದನ್ನು ಕ್ಲಿಯರ್ ಆಗ್ಲಿಕ್ಕೆ 3 ತಿಂಗಳು ಹೋಗ್ತದೆ ಟೋಟಲ್.
ಅಲ್ಲ ನೋಡಿ, ಇಲ್ಲಿ ಬೇರೆ ಬಂದಿದೆ ನೋಡಿ ಸ್ನೇಹಿತರೆ.
ಬೇರೆ ಬಂದಿದೆ ಇಲ್ಲಿ.
ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಕಸಿ ಕಟ್ಟೋದ್ರ ಬಗ್ಗೆ. ನೋಡಿ, ಅದು ಹೇಗೆ ಕಸಿ ಕಟ್ಟೋದು ಅಂತ ನಿಮ್ಗೆ ಕಾಣಬಹುದು. ಕಸಿ ಕಟ್ಟಿದ ಮೇಲೆ ಇಲ್ಲಿ ಬೇರೆ ಬಂದಿದೆ ತುಂಬಾ ಚೆನ್ನಾಗಿ.
ಈಗ ಇಲ್ಲಿಂದ ಕಟ್ ಮಾಡಿ ಇದು ಪ್ಲಾಸ್ಟಿಕ್ ತೆಗೆದು ಎಲ್ಲಿ ಆದ್ರೂ ನಾಟಿ ಮಾಡುದು ಬೇಕಾದ್ರೆ ಇಲ್ಲಿ ನಾಟಿ ಮಾಡುದು.
ನೇರ ಇಲ್ಲ, ಅದು ಜನರಿಗೆ ಬೇಕಾದ್ರೆ ತೊಟ್ಟೆಲ್ಲ ಹಾಕಿ ಕೊಡ್ತೀರಿ, ಗ್ರೋ ಬ್ಯಾಗಲ್ಲಿ ಎಲ್ಲ ಹಾಕಿ ಕೊಡ್ಬೋದಾ?
ಜನರಿಗೆ ಬೇಕಾದ ತೊಟ್ಟೆಯಲ್ಲಿ ಕೂಡ ಹಾಕಿ ಕೊಡ್ಬೋದು, ಹಾಕಿ ಕೊಡ್ಬೋದು. ಮತ್ತೆ ಅವ್ರು ತಗೊಂಡೋಗಿ ಅಲ್ಲಿ ಎಲ್ಲಿ ನಾಟಿ ಮಾಡೋದು ಅಲ್ಲಿ ನಾಟಿ ಮಾಡ್ಬೋದು.
ನಿಮ್ಮದು ತಗೊಂಡು ಹೋಗ್ತಾರಲ್ಲ ಗಿಡ, ಅವರದ್ದು ಹೇಗಿದೆ ನಿಮ್ಮ ಬಗ್ಗೆ ಒಪಿನಿಯನ್?
ಹೌದು, ನಾವು ಇದರದ್ದು ಇಷ್ಟು ತನಕ ಕೊಡ್ಲಿಲ್ಲ. ನಾವು ಹೆಚ್ಚಿಗೆ ಕೊಟ್ಟದ್ದು ಡ್ರ್ಯಾಗನ್ ಫ್ರೂಟ್ಸ್. ಅದರದ್ದು ಯಾವ್ದು ಎಲ್ಲರದ್ದು ಕಂಪನಿ ಏನಿಲ್ಲ ಏನು.
ಕಂಪ್ಲೇಂಟ್ ಏನಿಲ್ಲ, ಒಳ್ಳೆ ಬಂದಿದೆ.
ಡ್ರ್ಯಾಗನ್ ಫ್ರೂಟ್ಸ್ ನಮ್ಮ ಹತ್ರ ತೋಟ ಉಂಟು, ಅದರದ್ದು ನಾವು ಗಿಡ ಕೊಟ್ಟಿದ್ದೇವೆ.
ಹಾ, ಮತ್ತೆ ಗೈಡೆನ್ಸ್ ಮಾಡ್ತೀರಲ್ಲ ನೀವು, ಯಾಕಂದ್ರೆ ಗಿಡ ಕೊಡೋದು ವಿಷಯ ಅಲ್ಲ, ಆದ್ರೆ ನೀವು ಫೋನ್ ಮಾಡಿದಾಗ ನೀವು ಅವ್ರಿಗೆ ಹೇಳಿಕೊಟ್ರೆ ಆಗ ಅವರು ಚಂದ ಮಾಡ್ಲಿಕ್ಕೆ ಆಗ್ತದೆ ಕೃಷಿ
ಹೌದು, ಇಲ್ಲ ಇಲ್ಲ ಇಲ್ಲ, ನಾವು ಅವ್ರಿಗೆ ಎಂತ ಬಗ್ಗೆ ಅವ್ರು ನಮ್ಮ ಹತ್ರ ಮಾತಾಡಿ ನಾವು ಅವ್ರಿಗೆ ರೆಸ್ಪಾನ್ಸ್ ಕೊಡ್ತೇವೆ ಕರೆಕ್ಟ್ ಎಂಥದ್ದು ಏನು ಹೇಳಿ.
ಅಲ್ವಾ? ಹಾ ಹಾ.
ಅದರ ಬಗ್ಗೆ ಏನು ಚಿಂತೆ ಮಾಡೋ ಅಗತ್ಯ ಇಲ್ಲ.
ಬೇಕಾದ್ರೆ ಒಂದ್ಸಲ ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗ್ಬೋದು
ಬಂದು ನಮ್ಮದು ತೋಟ ಕೂಡ ನೋಡ್ಬೋದು, ಗಿಡ ಯಾರು ತಗೊಂಡು ಹೋದ್ರು ಅವ್ರಿಗೆ ಎಂತ ಹೇಗೆ ಹೇಗೆ ನಾಟಿ ಮಾಡೋದು ಅಂತ ಎಲ್ಲ ಎಲ್ಲ ನಮ್ಗೆ ಗೊತ್ತಿದ್ದಷ್ಟು ಎಲ್ಲ ಕ್ಲಿಯರ್ ನಾನು ಹೇಳಿಬಿಡ್ತೇನೆ.
ಅಲ್ಲ. ನಮ್ಮೂರಲ್ಲಿ ಎಷ್ಟೋ ಜನರು ತುಂಬ ಎಕರೆಗಟ್ಟಲೆ ತೋಟಗಳಿರ್ತದೆ, ಆದರೆ ಅವರು ಹೊರಗಡೆಯಿಂದ ತಗೊಂಬಂದು ತಿಂತಾರೆ ತರಕಾರಿಗಳೆಲ್ಲವೂ ಕೂಡ ಕೆಮಿಕಲ್ ಆಗಿರುವಂಥದ್ದು. ಈಗ ಜಾನ್ ಸರ್ಗೆ 67 ವರ್ಷ, ಈ ವಯಸ್ಸಲ್ಲೂ ಕೂಡ ಅವರಿಗೆ ಅವೇರ್ನೆಸ್ ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಅವರಿಗೆ ಮನೆಗೆ ಬೇಕಾದ ತರಕಾರಿಗಳನ್ನು ಅವರೇ ಬೆಳೀತಾರೆ. ನೋಡಿ, ಇಲ್ಲಿ ಬೆಂಡೆಕಾಯಿಯನ್ನು ಬೆಳೆದಿದ್ದಾರೆ, ಅದೇ ರೀತಿ ಹರಿವೆಯನ್ನು ಬೆಳೆದಿದ್ದಾರೆ. ನೋಡಿ, ಇಲ್ಲಿ ಕಾಣ್ಬೋದು. ಇಲ್ಲಿ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದೇ ಇದೊಂದು ವೆರೈಟಿ. ಇದು ತುಂಬಾ ಉದ್ದ ಬರುವಂಥದ್ದು. ಇದು ಪಡವಲಕಾಯಿ ತುಂಬಾ ಇನ್ನೂ ಉದ್ದ ಬರ್ತದೆ. ನೋಡಿ, ಇಲ್ಲೊಂದು ಇನ್ನೊಂದು ರೀತಿಯ ಪಡವಲಕಾಯಿಯನ್ನು ಬೆಳೆದಿದ್ದಾರೆ. ಒಂದು ಒಂದು ಒಳ್ಳೆ ಚಪ್ಪರ, ಎರಡು ಪಡವಲಕಾಯಿಗಳು ಇದೆ ಇದರಲ್ಲಿ. ಅದೇ ರೀತಿಯಲ್ಲಿ ನೋಡಿ, ಇಲ್ಲಿ ನೀವು ಕಾಣಬಹುದು. ನೋಡಿ, ನಮ್ಮ ಮೊನ್ನೆ ಚಾನಲ್ನಲ್ಲಿ ಸುರೇಶ್ ನಾಯಕರು ಬೆಳೆದಿರುವಂಥ ಕಲ್ಲಂಗಡಿ ಬಗ್ಗೆ ಕೇಳಿದ್ವಿ. ಅವರು ಸ್ನೇಹಿತರು ಇವರು, ಅವ್ರದ್ದೇ ತಗೊಂಬಂದ ಕಲ್ಲಂಗಡಿಯಲ್ಲಿ ಬೀಜ ಮಾಡಿರುವಂಥದ್ದು. ನೋಡಿ ಹೇಗಾಗಿದೆ ನೋಡಿ ಕಲ್ಲಂಗಡಿ. ತುಂಬ ಜನ ಕಲ್ಲಂಗಡಿ ಆಗುದಿಲ್ಲ ಅಂತ ಹೇಳ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ. ನೋಡಿ ಎಷ್ಟು ದೊಡ್ಡ ದೊಡ್ಡದು ಕಲ್ಲಂಗಡಿ, ಒಂದು 5-6 ಕೆಜಿ ಮನೆಗೆ ಬೇಕಾಗುವಷ್ಟು ಮಾಡಿದ್ದಾರೆ ಅಷ್ಟೇ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಅಂತ ಅಲ್ಲ. ನೋಡಿ, ಆವಾಗ ತೋರಿಸಿದಂಥ ಬದನೆ ಗಿಡ ಇದು 1-1.5 ವರ್ಷದ ಬದನೆ ಗಿಡ ಅಂತ ಹೇಳಿದ್ರು. ನೋಡಿ ಇಲ್ಲಿ ಕಾಣ್ಬೋದು ಎಷ್ಟು ಸುಂದರವಾಗಿ ಬದನೆ ಆಗಿದೆ ನೋಡಿ. ಬೀಜವು ಕೂಡ ಸಿಗ್ಬೋದು ಮುಂದಿನ ದಿನಗಳಲ್ಲಿ. ನಾವು ಇದನ್ನು ಕಲೆಕ್ಟ್ ಮಾಡಿ ನಿಮಗೆ ಕೊಡುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಇಲ್ಲೊಂದು ಬೇಲಿದೆ. ಈ ಬೇಲಿಯಲ್ಲೂ ಕೂಡ ಹೇಗೆ ಇನ್ಕಮ್ ಮಾಡೋದು ಅನ್ನುವಂಥದ್ದು ಇವರು ಕಂಡುಕೊಂಡಿದ್ದಾರೆ. ಇದಕ್ಕೆ ಆ ತೊಂಡೆ ನಾನು ಮೊನ್ನೆ ಹೇಳಿದಲ್ಲ ಒಂದು ವಿಡಿಯೋದಲ್ಲಿ, ಮರ ತೊಂಡೆ ಅಂತೇಳಿ, ಅಂಬಟೆ ಮನೋಲಿ ಅಂತೇಳಿ, ಆ ಅಂಬಟೆ ಮನೋಲಿ ಹಾಕಿದ್ದಾರೆ. ದೊಡ್ಡ ತೊಂಡೆಯನ್ನು ಇದರಲ್ಲಿ ಹಾಕಿದ್ದಾರೆ ಪೂರ್ತಿ. ನೋಡಿ, ಇಲ್ಲೊಂದು ಸಣ್ಣದಾಗಿರುವಂಥ ಆಗಲಕಾಯಿ, ಮನೆಗೆ ಬೇಕಾದಂಥ ಆಗಲಕಾಯಿಯನ್ನು ಕೂಡ ಇಲ್ಲಿಯೇ ಇವರು ರೆಡಿ ಮಾಡ್ತಾರೆ. ತರಕಾರಿ ಗಿಡವನ್ನೆಲ್ಲ ತೋರಿಸಿದೆ. ಅಂದ್ರೆ ಕಡಿಮೆ ಜಾಗದಲ್ಲಿ ಹೆಚ್ಚು ವೆರೈಟಿಯನ್ನು ಬೆಳೆಯುವಂಥದ್ದು ನಿಮ್ಮ ಪ್ಲಾನ್ ಇರುವಂಥದ್ದು. ಅದರೊಟ್ಟಿಗೆ ಈ ಹಲಸಿನ ಹಣ್ಣು ಬಾರಿ ಸಣ್ಣದರಲ್ಲಿ ಆಗಿದೆ, ಪೂರ್ತಿ ಗೆಲ್ಲುಗಳಲ್ಲಿ ಆಗಿದೆ.
ಹೌದು, ಈ ಹಲಸಿನ ಗಿಡ ನಾನು ಮತ್ತು ನನ್ನ ಮಗ ಹೋಗಿ ವಿಟ್ಲದಲ್ಲಿ ಜೇಕನಿಲ್ ಅವರ ಹತ್ರ ಹೋಗಿ ತಗೊಂಡದ್ದು.
ಕಬಕ.
ಕಬಕ ಕಬಕ. ಮೊದಲು ನಾವು ಹಲಸಿನ ಗಿಡ ಮಾಡುವ ಪ್ಲಾನಿಂಗ್ ಮಾಡಿಕೊಂಡು ಅಲ್ಲಿ ಹೋಗಿ ಗಿಡ ತಗೊಂಡದ್ದು. ಅಲ್ಲಿ ಹೋಗಿ ಗಿಡ ತಗೊಂಡು ನಾಟಿ ಮಾಡಿದೆವು. ಇದರಲ್ಲಿ ನಾಟಿ ಮಾಡಿದ ಒಂದೇ ವರ್ಷದಲ್ಲಿ ನಮಗೆ ಆರು ಆರು ಹಲಸಿನಕಾಯಿ ಆಯಿತು ಕೆಳಗಡೆ, ಇಲ್ಲಿ ಕೆಳಗೆ ಕೆಳಗೆ ಬುಡದಲ್ಲಿ.
ಆಗ್ಲೇ ಪ್ರಾರಂಭ ಆಗಿದೆ. ಇಲ್ಲ ಬುಡದಲ್ಲಿ.
ಅದರ ನೆಕ್ಸ್ಟ್ ಇಯರ್ ಒಂದು 9 ಆಯ್ತು. ಈ ವರ್ಷ ಒಂದೆರಡಲ್ಲ, ಒಂದು 25-30 ಮೇಲೆ ಆಯ್ತು.
ಎಷ್ಟು ವರ್ಷ ಇದು?
ಇದೀಗ ಮೂರನೇ ವರ್ಷ.
ಮೂರನೇ ವರ್ಷ.
ಮೂರನೇ ವರ್ಷ.
ನೋಡಿ ಸ್ನೇಹಿತರೆ, ಇಲ್ಲಿ ಗೆಲ್ಲಲ್ಲೇ ನೋಡಿ, ನೋಡಿ ಇಲ್ಲಿ ಗೆಲ್ಲಲ್ಲೇ ಆಗಿದೆ, ಇಲ್ಲಾಗಿದೆ, ಇಲ್ಲಾಗಿದೆ. ನೋಡಿ ಇಲ್ಲಿ ಅಲ್ಲಿ ತುದಿವರೆಗಾಗಿದೆ ಪೂರ್ತಿ ಇದರಲ್ಲಿ. ನೋಡಿ, ಈ ನಿಮ್ಮ ಪುತ್ತೂರು ಭಾಗದವರು ಯಾರ್ಯಾರು ಆ ಭಾಗದಲ್ಲಿ ಇದ್ದೀರಿ ಅವರು ಅನಿಲ್ ಜಾಕ್ರಲ್ಲಿ ಹೋಗ್ಬೋದು. ಅದು ಉಡುಪಿ ಭಾಗದಲ್ಲಿ ಇವ್ರ ಹತ್ರನೂ ಕೂಡ ಅದೇ ವೆರೈಟಿ ಇಲ್ಲಿ ತಂದು ಇವರು ನಿಮ್ಗೆ ಕೊಡ್ತಾರೆ.
ನಾವು ಕೂಡ ಗಿಡ, ನಾವು ಕೂಡ ಗಿಡ ಇದೇ ಗಿಡ ಕೊಡ್ಬೋದು.
ನಿಮ್ಗೆ ಉಡುಪಿ ಸುತ್ತಮುತ್ತ ಎಲ್ಲ ಹತ್ರ ಆದ್ರಿಂದಾಗಿ ನಿಮ್ಗೆ ಇವ್ರು ಹತ್ರ ಕನೆಕ್ಟ್. ಮೇನ್ ಆಗಿ ಇಡೀ ತೋಟದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಡ್ರ್ಯಾಗನ್ ಮಾಡಿದ್ದಾರೆ.
ಆಗ್ತಾರೆ.
ಸರ್, ಇದು ಹೇಗೆ ನೀವು ಪ್ರಾರಂಭ ಮಾಡಿದ್ರಿ?
ಇದು ಪ್ರಾರಂಭ ಮಾಡ್ಲಿಕ್ಕೆ ನಾವು ಮೊದಲು ಪ್ಲಾನಿಂಗ್ ಮಾಡಿದ್ದು ಹಲಸಿನ ಗಿಡ ನಾಟಿ ಮಾಡುವ ಹೇಳಿ ಪ್ಲಾನಿಂಗ್ ಮಾಡಿದ್ದು ಮೊದಲು. ಹಲಸಿನ ಗಿಡ ನಾಟಿ ಮಾಡುವಾಗ ಮತ್ತೆ ನನ್ನ ಮಗ ಸುನಿಲ್ ರೋಷನ್ ಹೇಳಿ ಅವ್ರು ಹೇಳಿದ, ಅವನು ಹೇಳಿದ ಅದು ಅಷ್ಟು ಹಲಸಿನ ಗಿಡ ಹಾಕೋ ಬರ್ಲಿಕ್ಕೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಕೂಡ ನಾವು ಹಾಕುವ ಹೇಳಿ ಸಣ್ಣ ಪ್ರಮಾಣದಲ್ಲಿ. ಮತ್ತೆ ಸಣ್ಣ ಪ್ರಮಾಣ ಅಂದ್ರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಿ ಟೋಟಲ್ 71 ಕಂಬ ಹೋಯ್ತು. ಸ್ವಲ್ಪ ಸ್ವಲ್ಪ ಅಂದ್ರೆ 71 ಕಂಬ ಹಾಕಿದೆವು ಟೋಟಲ್. ಗಿಡ ಗಿಡ ಎಲ್ಲ ಅವನೇ ಹುಡ್ಕೊಂಡು ತಂದಿದ್ದಾನೆ. ಅದರ ನಂತರ ಬೇರೆ ಸ್ವಲ್ಪ ಗಿಡ ಬೇರೊಂದು ಜಾಗದಲ್ಲಿ ಹೋಗಿ ಇನ್ನೊಂದು ಸ್ವಲ್ಪ ದೊಡ್ಡ ಫ್ರೂಟ್ ಬೇಕು ಹೇಳಿ ಇನ್ನೊಂದು ಜಾಗದಲ್ಲಿ ಹುಡ್ಕೊಂಡು ನಾವು ಒಂದು ಗಿಡವನ್ನು ನಾಟಿ ಮಾಡಿದೆವು. ಈಗ ಕಾಲಕ್ರಮೇಣ ನಮ್ಮ ಹತ್ರ ಒಂದು 90 ಕಂಬ ಉಂಟು ಟೋಟಲ್. ಟೋಟಲ್ 90 ಕಂಬಕ್ಕಂದ್ರೆ ಒಂದು ಗಿಡಕ್ಕೆ ಒಂದು ಕಂಬಕ್ಕೆ 4 ಅಂದರೆ 90 4 90 ಮಾಡಬೇಕು.
90 ಕಂಬಕ್ಕೆ ಎಷ್ಟು ಗಿಡಗಳು ಒಟ್ಟು? 360.
360.
360 ಕಂಬಗಳು. ಯಾವ ವೆರೈಟಿ ಡ್ರ್ಯಾಗನ್ ಹಾಕಿದ್ರಿ?
ಇದು ನಮ್ದು red colour.
Red colour.
Red colour. Red colour.
ವರ್ಷಕ್ಕೆ ಎಷ್ಟು ಬೆಳೆ ಬರ್ತದೆ?
ವರ್ಷಕ್ಕಂದ್ರೆ ನನಗೆ 71 ಕಂಬ ಇತ್ತು. ಅಷ್ಟರಲ್ಲಿ ನಮಗೆ ಬೆಳೆ ಬರೋದು ಟೈಮಿಂಗ್ ಹೇಳ್ತೀರಾ?
ಅಲ್ಲ ಅಲ್ಲ, ಅದರಲ್ಲಿ ಎಷ್ಟು ನಿಮಗೆ ಕ್ವಾಂಟಿಟಿ?
ಕ್ವಾಂಟಿಟಿ ಫಸ್ಟ್ ನಮಗೆ ಫಸ್ಟ್ ಇಯರ್ ನಮಗೆ ಕನಿಷ್ಠ ಪಕ್ಷ ಒಂದು 600 ಕೆಜಿ ಬಂದಿದೆ ಫಸ್ಟ್ ಸೆಕೆಂಡ್ ವರ್ಷದಲ್ಲಿ ಕಮ್ ಸೆ ಕಮ್ ಅಂದ್ರೆ ಒಂದು 800 ಕೆಜಿ ಬಂದಿದೆ. ಈ ಹೋದ ವರ್ಷ ಸ್ವಲ್ಪ ಮಳೆ ಕೂಡ ಜಾಸ್ತಿ ಇತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಕಮ್ಮಿ ಆಯ್ತು. ಇಲ್ಲದ್ರೆ ಒಂದು ಒಂದು 1,000 ಕೆಜಿ ಬರುವ ನಮ್ದು ನಿರೀಕ್ಷೆ ಇತ್ತು.
ಎಷ್ಟು ರೇಟಿಗೆ ತಗೊಳ್ತಾರೆ ಅದನ್ನು?
ನಾವು ಸೆಲ್ ಮಾಡುದು ಇಲ್ಲಿ ಮನೆ ಹತ್ರ, ನಾವು ಇಲ್ಲಿ ಸೆಲ್ ಮಾಡ್ತೇವೆ ಮನೆ ಹತ್ರ. ಇಲ್ಲ ನಮ್ಮ ಫ್ರೆಂಡ್, ನಮ್ಮ ಹುಡುಗ ಮಗ ಕೂಡ ತಗೊಂಡೋಗಿ ಅಲ್ಲಿ ಕೊಡ್ತಾನೆ. ಅಲ್ಲಿ ಇಲ್ಲಿ 250, 200 rupees rate, ಆ ರೇಟ್ನಲ್ಲಿ ಕೊಡ್ತೇವೆ ನಾವು. ಮತ್ತೆ ಅದರ ಒಟ್ಟಿಗೆ ಗಿಡ ಕೂಡ ಕೊಡ್ತೇವೆ. ಗಿಡ ಅಂದ್ರೆ ನಾವು ಇಂಥದ್ದು ಗಿಡ, ಚಿಕ್ಕದು ಗಿಡ ಉಂಟು ನಮ್ಮ ಹತ್ರ, ಫುಲ್ ಸ್ಟೆಮ್ ಗಿಡ ಕೂಡ ಉಂಟು. ಇದು ಅಂದ್ರೆ ಇದಕ್ಕೆ ಕನಿಷ್ಠ ಪಕ್ಷ ಒಂದು 6-7 ತಿಂಗಳು, ಒಂದು ವರ್ಷದ ಆಗ್ತದೆ ಇದಕ್ಕೆ.
ಇದು ಒಂದು ವರ್ಷದ ಆಗ್ತದೆ.
ಆಗ್ತದೆ.
ಅದು ಫುಲ್ ಸ್ಟೆಮ್ ಗಿಡಕ್ಕೆ?
ಆ ಫುಲ್ ಸ್ಟೆಮ್ ಗಿಡ ಹಾಕುದಾದ್ರೆ ಅದು ಕನಿಷ್ಠ ಪಕ್ಷ 6 ತಿಂಗಳಲ್ಲಿ ಅದರಲ್ಲಿ ಫಸಲ್ ಬರ್ತದೆ.
ಅಂದ್ರೆ ಅದು ಹೈಟ್ ಇದೆ ಆಲ್ರೆಡಿ.
ಹೈಟ್ ಇದೆ, ಫುಲ್ ಹೈಟ್ ಇದೆ.
ನೇರ ತಕ್ಷಣಕ್ಕೆ ಹೋಗ್ತದೆ ಅದು.
Then ತಕ್ಷಣಕ್ಕೆ ಹೋಗ್ತದೆ ಅದು.
ಹಾ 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 ಈಗ ನೀವು ನಿಮ್ಮ ಹತ್ರ ಎಷ್ಟು ಜನ ತಗೊಂಡಿದ್ದಾರೆ ಈ ರೀತಿ ಗಿಡಗಳು?
ಅಷ್ಟೇ ಡಿಫರೆನ್ಸ್ ಅದಕ್ಕೆ ಮತ್ತೆ ಇದು. ಈ ಸೈಡ್ ಬಾರ್ಕೂರ್ ಸೈಡ್ ಹಿಡ್ಕೊಂಡು ಆ ಸೈಡ್ ಕಾರ್ಕಳ ಮತ್ತೆ ಎಲ್ಲಿ ಎಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಬಂದು ನನ್ನ ಹತ್ರ ಗಿಡ ತಗೊಂಡೋಗಿ ನಾಟಿ ಮಾಡಿದ್ದಾರೆ ಆಜು ಬಾಜು ಎಲ್ಲ ಎಷ್ಟೋ ಜನರು. ಕೆಲವರು 50 ಕಂಬ, ಕೆಲವರು 20 ಕಂಬ, ಕೆಲವರು 5 ಕಂಬ, ಕೆಲವರು 2 ಕಂಬ, ಈ ಲೆಕ್ಕದಲ್ಲಿ. ಮತ್ತೆ ಒಬ್ಬೊಬ್ಬರು ನಮ್ಮ ಹತ್ರ ಸ್ವಲ್ಪ ಕೇಳಿ ಕೂಡ ಕೇಳ್ತಾರೆ, ಇದಕ್ಕೆ ಸ್ವಲ್ಪ ಇಂಥ ಪ್ರಾಬ್ಲಮ್ ಬಂದಿದೆ ಅಂತ. ನಮ್ಗೆ ಎಂತಂದು ಗೊತ್ತುಂಟು ಅದನ್ನೆಲ್ಲ ನಾವು ಹೇಳಿಬಿಡ್ತೇವೆ. ಇಂಥದ್ದಕ್ಕೆ ಸ್ವಲ್ಪ ಬೇರೆ ಏನದಕ್ಕೆ ಬರೋದಿಲ್ಲ ಪ್ರಾಬ್ಲಮ್, ಸ್ವಲ್ಪ ಫಂಗಸ್ ಟೈಪ್ ಪ್ರಾಬ್ಲಮ್ ಬರ್ತದೆ. ಅದು ಬಂದ್ರೆ ಅದಕ್ಕೆ ಸ್ವಲ್ಪ COC ಸ್ವಲ್ಪ ಯೂಸ್ ಮಾಡಬೇಕಾಗ್ತದೆ.
ಹಾ ಹಾ
ಕಾಪರ್ ಅದು ಸ್ವಲ್ಪ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಮತ್ತೆ ನೀರು ಹೆಚ್ಚಿಗೆ ಬೇಡ ಈ ಗಿಡಕ್ಕೆ.
ಹಾ ಹಾ ಹಾ
ಮೇನ್ ಇರುತ್ತೆ, ನೀರು ಹೆಚ್ಚಿಗೆ ಬೇಡ. ಮತ್ತೆ ಮಂಗಂದು ಮುಜ್ಜೊಂದು ಅದರದ್ದು ಇದ್ದೊಂದೇನು ಕಾಟ ಇಲ್ಲ ಇದಕ್ಕೆ, ಏನು ಮುಳ್ಳು ಉಂಟಲ್ಲ. ಬೇರೆ ಗೊಬ್ಬರ ಯಾವ್ದು ಗೊಬ್ಬರ ತಗೊಳ್ತದೆ ಇದು.
ಅಲ್ಲ.
ಅಡಿಕೆ ನಮ್ಮ ಹಟ್ಟಿ ಗೊಬ್ಬರ ಓಕೆ, ಕೋಳಿ ಗೊಬ್ಬರ ಓಕೆ, ಕುರಿ ಗೊಬ್ಬರ ಓಕೆ, ಯಾವ ಗೊಬ್ಬರ ಕೂಡ ತಗೊಳ್ತದೆ.
ಹಟ್ಟಿ ಗೊಬ್ಬರ. ಯಾವುದು ತಗೊಳ್ತದೆ.
ಅದು ಯಾವ ಗೊಬ್ಬರಕ್ಕೂ ಏನು ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಒಂದು ಕಂಬಕ್ಕೆ ಹೆಚ್ಚೆಂದ್ರೆ ಒಂದು 5-6 ಕೆಜಿ ಗೊಬ್ಬರ.
ಹಾ ಹಾ ಹಾ
ವರ್ಷಕ್ಕೊಂದು 2 ಸಲ ಹಾಕಿದ್ರೆ ಸಾಕು ಗೊಬ್ಬರ.
ಅಲ್ಲ. ನೋಡಿ ಸ್ನೇಹಿತರೆ, ನಾವು ಹೆಚ್ಚಾಗಿ ಪ್ರಮೋಟ್ ಮಾಡುವುದು ಕೈತೋಟದ ಬಗ್ಗೆ.
ಅಷ್ಟೇ ಸರ್.
ನೋಡಿ, ಈ ರೀತಿ ಅದು ಒಂದು 10 ಗಿಡವನ್ನು ನಿಮ್ಮ ಮನೆ ಪಕ್ಕದಲ್ಲಿ ಕಡಿಮೆ ಜಾಗದಲ್ಲಿ ಮಾಡಬಹುದಲ್ಲ. 10 ಗಿಡದಲ್ಲಿ 5 5 2 ಸಾಲಲ್ಲಿ ಮಾಡಿದರೆ ನಿಮ್ಮ ಮನೆಗೆ ಬೇಕಾದಷ್ಟು ಡ್ರ್ಯಾಗನ್ ಫ್ರೂಟ್ ನಿಮ್ಮ ಮನೆಯಲ್ಲೇ ಉಪಯೋಗ ಮಾಡಬಹುದು ಮತ್ತೆ ಮನೆಯಲ್ಲೇ ಬೆಳಿಬಹುದು ಅದನ್ನು. ಹಲಸು ನಿಮಗೆ ಕಾಣಬಹುದು, ಮೇಲಿಂದ ಕೆಳಗಿನವರೆಗೆ ಹಲಸಾಗಿದೆ, ಲಕ್ಷ್ಮಣ ಫಲ ಇದೆ. ನೋಡಿ ಇಲ್ಲಿ ನೋಡಿ, ಬಸಳೆಗೆ ಹಾಗೆ ಅಲ್ಲಿ ಒಂದು ಗುಡ್ಡದ ಮೇಲೆ ಬಿಟ್ಟಿದ್ದಾರೆ ಬಸಳೆ ಇದೆ. ಇದಕ್ಕೆ ಯಾವುದೇ ದೊಂಪಗಳಾಗಿಲ್ಲ, ನ್ಯಾಚುರಲ್ ಆಗಿ ಬಸಳೆ ಮಾಡಬಹುದು ಅಂತ ಹೇಳಿ ತೋರಿಸಿಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಸೋರೆಕಾಯಿ ಇಲ್ಲಿ ಹಾಕಿದ್ದಾರೆ ಪೂರ್ತಿ. ಇದೊಂದು ವೇಸ್ಟ್ ಆಗಿರುವಂಥ ಜಾಗ ಇದು. ಇದರಲ್ಲಿಯೂ ಕೂಡ ಒಳ್ಳೆ ಸೋರೆಕಾಯಿಗಳೆಲ್ಲ ಬೆಳೆದಿದೆ. ಅಂದ್ರೆ ಎಲ್ಲ ಜಾಗವನ್ನು ಉಪಯೋಗಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಇದೊಂದು ವೆರೈಟಿಯ ಪಪ್ಪಾಯಿ. ಇದರ ಬುಡವನ್ನು ಒಂದ್ಸಲ ನೀವು ನೋಡ್ಬೋದು. ಇದಕ್ಕೇನು ಭಾರಿ ಗೊಬ್ಬರ ಹಾಕಿದೆ ಅಂತಿರಲಿಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣೇ ಹಾಗೆ. ನಮ್ಮ ಮಣ್ಣಲ್ಲಿ ಯಾವ್ದು ಹಾಕಿದ್ರೂ ಚೆನ್ನಾಗಿ ಬರ್ತದೆ. ಆದ್ರೆ ನಮಗೆ ಹಾಕುವ ಮನಸ್ಸಿರ್ಬೇಕು ಮತ್ತು ಅದರ ಹಿಂದೆ ನಾವು ಅದನ್ನು ಅದರೊಟ್ಟಿಗೆ ನಿಲ್ಲುವಂತ ಮನಸ್ಸಿರ್ಬೇಕು. ಆಗ ನಮಗೆ ಒಳ್ಳೆಯ ತೋಟಗಳನ್ನು ರೆಡಿ ಮಾಡ್ಲಿಕ್ಕೆ ಆಗ್ತದೆ. ನೋಡಿ, ಅಲ್ಲಿ ಒಂದು ಬಲ್ಲೆ ರೀತಿಯಲ್ಲಿ ಕಾಣ್ತಾ ಇದೆ ನಿಮ್ಗೆ. ಅದು ಅವರೆ, ಅದು ದೊಡ್ಡ ಅವರೆ, ಕತ್ತೆ ಅವರೆ ಅಂತೇಳಿ. ದೊಡ್ಡ ದೊಡ್ಡ ಬೀಜಗಳೆಲ್ಲ ಆಗ್ತದೆ. ಯಾವ ಗ್ಯಾಪನ್ನು ಕೊಟ್ಟಿಲ್ಲ ನೋಡಿ. ಇಲ್ಲೊಂದು ಮರದಲ್ಲಿ ನೋಡಿ ಎಷ್ಟು ಸಪುರ ಇದೆ ಇದು ಪಪ್ಪಾಯಿ. ಅದರಲ್ಲಿ ಇಷ್ಟು ಪಪ್ಪಾಯಿ ಆಗಿದೆ. ಆದ್ರೆ ನಾವೇನು ಅಂತ ಹೇಳಿದ್ರೆ, ನಮ್ಗೆ 60 ರೂಪಾಯಿ ಕೊಟ್ಟು ಪೇಟೆದು ಕೆಮಿಕಲ್ ಹಾಕಿರೋ ಪಪ್ಪಾಯಿ ಬೇಕು ಅಂತ ಹೇಳಿದ್ರೆ ನಮಗೇನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಹೆಚ್ಚಿನ ಜನರ ಮನಸ್ಸು ಹಾಗೆ ಅಲ್ವಾ, ಪೇಟೆಯಿಂದನೇ ಕೆಮಿಕಲ್ ಹಾಕಿರೋದೇ ತಂದು ತಿನ್ಬೇಕು ಅಂತ ಇರ್ತದೆ. ಹಾಗೆ ಇಂಥದ್ದು ತುಂಬಾ ಸಂಗತಿಗಳು ನಮ್ಮ ಹತ್ರ ಬರ್ತಾ ಇರ್ತದೆ ನಮ್ಮ ಚಾನಲ್ ಅಲ್ಲಿ. ನೋಡಿ, ಒಂದು ಅವರದ್ದು ತೋರಿಸಿದೆ. ಇದಕ್ಕೆ ಕತ್ತೆ ಅವರೆ ಅಂತ ಹೇಳೋದು. ಇದರ ಬೀಜ ತಗೊಂಡು ಹೋಗ್ತಿದ್ದಾನೆ ಮುಂದಕ್ಕೆ. ಇದರಲ್ಲಿ ಬೀಜ ಆದ್ರೆ ನಿಮ್ಗೂ ಕೂಡ ಕೊಡ್ತೇನೆ. ನಮ್ದು ವಿಶೇಷವಾಗಿ ಈಗ ಇವರು ಕಾಂಟ್ಯಾಕ್ಟ್ ಆಗಿರುವಂಥದ್ದು ನಮಗೆ, ಇವರು ನಮ್ಮ ವೀಕ್ಷಕರು. ಇವರು ನಮ್ಗೆ ಕಾಂಟ್ಯಾಕ್ಟ್ ಆಗಿರೋದು ಯೂಟ್ಯೂಬ್ನ ಮುಖಾಂತರ, ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಆಯಿತು. ಇವ್ರದ್ದು ನಮಗೆ ಜಿನಿಯನ್ ಕೃಷಿಕರು ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ಇಲ್ಲಿ ಬಂದ್ವಿ, ನಿಮ್ಗೆಲ್ಲವನ್ನು ತೋರಿಸಿದ್ವಿ. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಪಾಸಿಟಿವ್ ಆಗಿ ನಾವು ಉಪಯೋಗ ಮಾಡಬೇಕು. ನಾವು ತುಂಬಾ ಸಲ ನಮ್ಮ ಮಕ್ಕಳಿಗೆಲ್ಲ ಹೇಳ್ತೀವಿ, ಫೋನ್ ಯೂಸ್ ಮಾಡಬೇಡ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಡ ಅಂತ ಹೇಳಿ. ಹಾಗೆ ಹೇಳ್ಬಾರ್ದು. ನಾವು ನಾವು ಒಳ್ಳೇದಕ್ಕೆ ಯೂಸ್ ಮಾಡಿ ಅಂತ ಹೇಳಬೇಕು. ಯಾಕಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದ ದುನಿಯಾ ನಡೀತಾ ಇದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾನ ಕರೆಕ್ಟ್ ಆಗಿ, ಯೂಟ್ಯೂಬ್ ಅನ್ನು ಕರೆಕ್ಟ್ ಆಗಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅನ್ನು ಕರೆಕ್ಟ್ ಆಗಿ ನಮ್ಮ ಜೀವನಕ್ಕೆ ಉಪಯೋಗ ಆಗುವ ಉಪಯೋಗ ಮಾಡ್ಕೊಂಡ್ರೆ ನಾವು ಕೃಷಿ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಕಲೀಲಿಕ್ಕೆ ಸಾಧ್ಯ ಇದೆ. ಸರ್, ನಿಮ್ಮ ಒಂದು ಅಮೂಲ್ಯವಾಗಿರುವಂತಹ ಸಮಯ ನಮಗೆ ಕೊಟ್ಟು ಎಷ್ಟು ಚೆನ್ನಾಗಿ ನಮಗೆ ವಿವರಣೆಯನ್ನು ಕೊಟ್ಟಿದ್ರಿ. ಅದರೊಟ್ಟಿಗೆ ಒಂದು ಅಪರ್ಚುನಿಟಿ ತೆರೆದಿಟ್ಟಿದ್ರಿ ನೀವು. ಕೆಲವು ಬೀಜಗಳು, ಗಿಡಗಳಿದ್ರೆ ನಮಗೆ ಕೆಲವರು ಫೋನ್ ಮಾಡ್ತಾರೆ.
ಹೌದು.
ಅದರಲ್ಲಿ ನಿಮ್ದು ನಂಬರ್ ಕೊಟ್ಟರೆ ನೀವು ಅದನ್ನು ಕೊಡಬಹುದು ಅನ್ನುವಂಥದ್ದನ್ನು ತಿಳಿಸಿದ್ರಿ. ನಿಮಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್.
ಸರಿ, ನಮಗೆ ಶಿವಪ್ರಸಾದ್ ಅವರು ಯೂಟ್ಯೂಬ್ನಲ್ಲಿ ಸಿಕ್ಕಿದ್ದು ನೋಡ್ಲಿಕ್ಕೆ, ನಮ್ಮ ಮೊದಲು ಗೊತ್ತಿರಲಿಲ್ಲ. ಅವ್ರದ್ದು ನಾನು ವಿಡಿಯೋ ನೋಡ್ತೇನೆ, ಅಲ್ಲಿ ಇಲ್ಲಿ ಯೂಟ್ಯೂಬ್ ಅದರದ್ದು ಇದೆಲ್ಲ ವಿಡಿಯೋ ಮಾಡ್ತಾರೆ. ಅದನ್ನು ನೋಡಿಕೊಂಡು ನಾನು ಮತ್ತೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಆದೆ, ಹೀಗೆ ಸಂಗತಿ ಹೀಗೆ ಹೇಳಿ. ಮತ್ತೆ ಅವರು ಕೆಲವು ಜಾಗದಲ್ಲಿ ಹೋಗ್ತಾರೆ, ಹೋಗುದಿಲ್ಲ ಗೊತ್ತಿಲ್ಲ. ಆದ್ರೆ ನಮ್ಮ ಜಾಗದಲ್ಲಿ ಇಲ್ಲಿ ಬಂದ್ರೆ ಎಲ್ಲ ವಿಡಿಯೋ ಮಾಡಿದ್ರೆ ಒಳ್ಳೆ ಮಾತಾಡಿದ ಅಂತ ಕರೆಕ್ಟ್. ಅವರದ್ದು ಸಿಸ್ಟಮ್ ಎಲ್ಲ ಒಳ್ಳೆ, ನನಗೆ ಒಳ್ಳೇದು, ನನಗೆ ಪಸಂದ್ ಆಯಿತು, ಒಳ್ಳೇದು ಹೇಳಿ. ಅದಕ್ಕಾಗಿ ಎಲ್ಲ ವಿಡಿಯೋ ಮಾಡಿದ್ರೆ ಮತ್ತೆ ಅವರಿಗೆ ಹೇಳಿದೆ ನಾನು, ಈಗ ನಮ್ದು ಡ್ರಾಗನ್ ಫ್ರೂಟ್ಸ್ ತೋಟ ಕೂಡ ಉಂಟು, ಗಿಡ ಕೂಡ ಕೊಡ್ಬೋದು, ಹೀಗೆ ಸಂಗತಿ ಹೇಳಿ. ಒಳ್ಳೆ, ನೀವು ಒಳ್ಳೇದಾಗ್ಲಿ ಹೇಳಿ.
ಓಕೆ.